ಇಂದಿನ ದೇವರ ವಾಗ್ದಾನ ಇಬ್ರಿ ಹದಿಮೂರು ಒಂದು. ಸಹೋದರರ ಸ್ನೇಹವು ನೆಲೆಯಾಗಿರಲಿ, ಅತಿಥಿ ಸತ್ಕಾರ ಮಾಡುವುದನ್ನು ಮರೆಯಬೇಡಿರಿ, ಅದನ್ನು ಮಾಡುವಲ್ಲಿ ಕೆಲವರು ತಿಳಿಯದೆ ದೇವದೂತರನ್ನು ಸತ್ಕರಿಸಿದ್ದಾರೆ. ವಿಶ್ವಾಸಿಗಳಾದ ನಾವು ಪ್ರತಿಯೊಬ್ಬರನ್ನು ಸಹೋದರರ ಸ್ನೇಹಭಾವದಿಂದ ನೋಡಬೇಕು ಮತ್ತು ಸಹೋದರರ ಹಾಗೆಯೇ ಅವರೊಂದಿಗೆ ಪ್ರವರ್ತಿಸಬೇಕು. ಆಗ ನಾವು ಅನ್ಯನಿಗೂ ಸಹ ಸಹೋದರರನ್ನು ಸತ್ಕರಿಸಿ ಉಪಚರಿಸಿದ ಹಾಗೆ ಉಪಚರಿಸುವೆವು. ಮೊದಲಿನ ಕ್ರೈಸ್ತನ ಶಿಷ್ಯರು ಈ ರೀತಿಯಾಗಿ ಜೀವಿಸುತ್ತಾ ಅತಿಥಿ ಸತ್ಕಾರ ಮಾಡಿದಾಗ ಅವರು ತಿಳಿಯದೆ ದೇವರಿಗೆ ಉಪಚಾರವನ್ನು ಮಾಡಿದರು. ನಾವು ಸಹ ನಮ್ಮ ಜೊತೆ ಸಮಾಜದಲ್ಲಿ ಇರುವ ಪ್ರತಿಯೊಬ್ಬರೊಂದಿಗೆ ಸ್ನೇಹಭಾವದಿಂದ ಪ್ರವರ್ತಿಸಬೇಕು. ಕಣ್ಣುಗಳನ್ನು ಮುಚ್ಚಿಕೊಂಡು ಪ್ರಾರ್ಥಿಸಿಕೊಳ್ಳೋಣ. ತಂದೆಯಾದ ದೇವರೇ, ನಿಮಗೆ ಸ್ತೋತ್ರಗಳು. ಅನ್ಯನಾಗಿ ಬಂದು ಉಪಚಾರವನ್ನು ಪಡೆದು ಉಪಚರಿಸಿದವನನ್ನು, ಅವನ ಮನೆಯನ್ನು, ಅವನ ಊರನ್ನು ಆಶೀರ್ವದಿಸಿ ಅಭಿವೃದ್ಧಿಪಡಿಸಿದ ಕರ್ತನೆ, ನಿಮಗೆ ವಂದನೆಗಳು. ನಾವು ಸಹ ಎಲ್ಲ ಜನರನ್ನು ಸಹೋದರ ಸ್ನೇಹ ಭಾವದಿಂದ ಸ್ವೀಕರಿಸಿ ಅವರಿಗೆ ಉಪಚರಿಸುವ ಹೃದಯವನ್ನು ದಯಪಾಲಿಸಬೇಕೆಂದು ಕೇಳಿಕೊಳ್ಳುತ್ತಾ ಕ್ರಿಸ್ತೇಸುವಿನ ಮಹೋನ್ನತ ನಾಮದಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸುತ್ತಿದ್ದೇವೆ ತಂದೆಯೇ, ಆಮೇನ್.